ಎಸ್, ಇವತ್ತು ಆ್ಯಕ್ಚುಲಿ ನಮ್ಮ ಪ್ರತಾಪ್ ಅವರಿಗೆ ಯಾಕೆ ಹಳದಿ ಕಲರ್ ನೀರು ಹಾಗೆ ಉಳ್ಕೋತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಆದರೆ ನೋಡಿ ಸ್ವಾಮಿ, ನಮ್ಮ ಕಿಚ್ಚ ಸುದೀಪ್ ಅವರು ಪ್ರತಿ ಭಾನುವಾರ ಬರ್ತಾಯಿದ್ರು, ಈ ಭಾನುವಾರ ಬಂದಿಲ್ಲ. ಬಂದಂಥವರು ಶುಭ ಪೂಂಜಾ ಅವರೊಬ್ಬರು, ಇನ್ನೊಬ್ಬರು ಶೈನ್ ಶೆಟ್ಟಿ ಅವರು. ಎಸ್, ಇವರಿಬ್ಬರು ಬಂದ್ಬಿಟ್ಟು ಮಾರಯ್ಯ ಯಾವ ಮಟ್ಟಿಗೆ ಮಜಾ ಮಾಡಿದರು ಅಂತ ನೀವು ನೋಡಿರ್ತೀರಾ. ಅಂದರೆ ಎಲ್ಲರೂ ಜೊತೆಲೂ ಅಲ್ಲಿ ಏನು ಸ್ಪರ್ಧಾಳುಗಳು ಇದ್ದರು ಅವರೆಲ್ಲರ ಜೊತೆಲೂ ಕೂಡ ತಮಾಷೆಯಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಆಡಿದರು. ಎಸ್, ಇದಾದ ನಂತರ ಏನು ಮಾಡ್ತಾರೆ, ಯಾರ್ಯಾರು ನ್ಯಾಮಿನೇಟ್ ಆಗಿದ್ದಾರೋ ಅವರು ಹೊರಗಡೆ ಹೋಗಲೇಬೇಕು. ಹಾಗಾಗಿ ಇವತ್ತು 5 ಜನ ಈ ವಾರ ನ್ಯಾಮಿನೇಟ್ ಆಗಿದ್ರು, ನಿಮಗೆಲ್ಲರೂ ಕೂಡ ಗೊತ್ತಿ. ಅವ್ರಿಗೆ ನಿಲ್ಲಿಸ್ಬಿಟ್ಟು ಅವ್ರ ಮುಂದ್ಗಡೆ ಹಳದಿ ಕಲರ್ ನೀರನ್ನು ಇಟ್ಟುಬಿಟ್ಟು ಏನು ಮಾಡ್ತಾರೆ, ಎಸ್, ಇದರಲ್ಲಿ ನೀವು ನೀರನ್ನು ಸುರೀರಿ, ಯಾರು ನೀರು ಕಲರ್ ಚೇಂಜ್ ಆಗುತ್ತೋ ಅವರು ಒಂದು ನ್ಯಾಮಿನೇಷನ್ನಿಂದ ಹಾಗೆ ಉಳ್ಕೋತೀರಾ, ಯಾರ ನೀರು ಕಲರ್ ಚೇಂಜ್ ಆಗಲ್ವೋ ಅವರು ನ್ಯಾಮಿನೇಟ್ ಅಂದರೆ ಹೊರಗಡೆ ಹೋಗ್ದೇನೆ ಉಳ್ಕೋತೀರಾ, ಒಳಗಡೆನೆ ಉಳ್ಕೋತೀರಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫಸ್ಟು ನಮ್ಮ ಶುಭ ಪೂಂಜಾ ಅವರು ಇದ್ದವರು ಮೈಕಲ್ ಅವ್ರಿಗೆ ನೀವು ಸುರೀರಿ ನೀರು ಅಂತ ಹೇಳ್ತಾರೆ. ಅವರು ಸುರಿದ್ರೆ ನೀರು ಕಲರ್ ಚೇಂಜ್ ಆಗುತ್ತೆ, ಅವರು ಆ ಒಂದು ನ್ಯಾಮಿನೇಷನ್ನಿಂದ ಹಾಗೇನೆ ಉಳ್ಕೊಂಡಿದ್ದಾರೆ. ಎಸ್, ನಿಮಗೆಲ್ಲ ಗೊತ್ತಾಯಿತು. ಅದಾದರೆ ಎಲ್ರಿಗೂ ಅದೇ ರೀತಿ ಆಗುತ್ತೆ, ಸಿರಿ ಮೇಡಮ್ಗೂ ಕಲರ್ ಚೇಂಜ್ ಆಗುತ್ತೆ, ಎಲ್ರಿಗೂ ಚೇಂಜ್ ಆಗುತ್ತೆ. ಆದರೆ ಚೇಂಜ್ ಆಗದೆ ಇರತಕ್ಕಂಥದ್ದು ನೀರು ಅಂದರೆ ಪ್ರತಾಪ್ ಅವ್ರಿಗೆ ಸುರೀರಿ ಅಂತಂದರೆ ಪ್ರತಾಪ್ ಅವರು ನೀರನ್ನು ಸುರಿತಾರೆ, ಆದರೆ ಯೆಲ್ಲೋ ಕಲರ್ ನೀರು ಯೆಲ್ಲೋ ಆಗಿಯೇ ಉಳ್ಕೊಂಡಿರುತ್ತೆ. ಎಸ್, ನಿಮ್ಗೆಲ್ರಿಗೂ ಕೂಡ ಅರ್ಥ ಆಗಿರುತ್ತೆ, ನಮ್ಮ ಪ್ರತಾಪ್ ಅವರು 5 ಜನರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸೇಫ್ ಝೋನ್ಗೆ ಹೋಗ್ತಾರೆ. ಮುಂದಿನ ವಾರ ಕೊನೆ ಫೈನಲ್ವರೆಗೂ ಕೂಡ ಬರ್ತಾರೆ, ಅದರಲ್ಲಿ ಡೌಟ್ ಬೇಡ ರೀ, ತುಂಬ ಜನ ಅನ್ಕೊಂಡಿರ್ತಾರೆ. ಆಮೇಲೆ ಪ್ರತಾಪ್ ಅವರು ಕೂಡ ಒಂದು ಮಾತು ಹೇಳಿದರು, ಏನು ಅಂತ, ಆ್ಯಕ್ಚುಲಿ ವಾರ ನನಗೆ ಒಂದಷ್ಟು ನಾನು ಸರಿಯಾಗಿ ಏನೇನೋ ಅದು ಇದೆಲ್ಲ ಏನೇನೋ ಬಂದೋ, ಹಾಗಾಗಿ ಈ ವಾರ ಏನಾಗ್ತೀನೋ ಗೊತ್ತಿಲ್ಲ ಅಂತ ಹೇಳಿದರು. ಆದರೆ ಸೇಫ್ ಆಗ್ತೀನಿ ಅಂತ 100% ಪಕ್ಕ ಹೇಳಿದರು. ಎಸ್, ಹೊರಗಡೆಯವರು ಕೂಡ ತುಂಬ ಜನ ಅದೇ ರೀತಿ ಮಾತಾಡ್ಕೊಳ್ತಾ ಇರ್ತಾರೆ, ಬಿಡ್ರಿ ಪ್ರತಾಪ್ಗಿಂತ ತುಂಬ ಜನ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಪ್ರತಾಪ್ ಸುಮ್ಮನೆ ಒಳ್ಳೆ ಗೇಮ್ ಆಡ್ಕೊಂಡು ಅವ್ನು ಮೆಂಟಲ್ ಗೇಮ್ ಆಡ್ಕೊಂಡಿದ್ದಾನೆ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಆದರೆ ಸ್ವಾಮಿ, ಅದಕ್ಕಿಂತ ತುಂಬ ಜನ ಪ್ರತಾಪನ ಯಾಕೆ ಸೇಫ್ ಮಾಡ್ತಾ ಇದ್ದಾರೆ, ಯಾಕೆ ವೋಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ತುಂಬ ಜನ ಗೊತ್ತಿದೆ. ಎಸ್, ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ನೋಡೋಣ. ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.